ರೈತರ ಮೇಲೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ದರ್ಪವನ್ನ ತೋರಿಸಿದ್ದಾರೆ. ಮಲೆನಾಡು ಭಾಗದಲ್ಲಿ ಫಾರೆಸ್ಟ್ ಸ್ಟಾಫ್ ದೌರ್ಜನ್ಯ ನಡೆಸಿದ್ದಾರೆ. ರೈತರ ಮೇಲೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ದರ್ಪವನ್ನ ತೋರಿಸಿದ್ದಾರೆ. ಮಲೆನಾಡು ಭಾಗದಲ್ಲಿ ಫಾರೆಸ್ಟ್ ಸ್ಟಾಫ್ ರೈತರ ಮೇಲೆ ದೌರ್ಜನ್ಯ ಎಸಗಿರುವಂತದ್ದು. ಶಿವಮೊಗ್ಗ ಜಿಲ್ಲೆಯ ಸಾಗರದ ಕೋಗಾರು ಗ್ರಾಮದಲ್ಲಿ ಇಂತಹ ಘಟನೆ ನಡೆದಿದೆ. ಇನ್ನ ಗ್ರಾಮ ಲೆಕ್ಕಾಧಿಕಾರಿಗಳು ಕೂಡ ನಿರಂತರವಾಗಿ ರೈತರ ಮೇಲೆ ದೌರ್ಜನ್ಯವನ್ನ ಮಾಡಿದ್ದಾರೆ. ಬೆಳೆಯನ್ನ ನಾಶಗೊಳಿಸಿದ್ದಾರೆ ಅರಣ್ಯ ಸಿಬ್ಬಂದಿಗಳು, ಗ್ರಾಮ ಲೆಕ್ಕಿಗ. ನೋಡಿ, ರೈತರ ಮೇಲೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ದರ್ಪ ತೋರಿದಂತಹ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ಕೂಗೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನ ಗ್ರಾಮ ಲೆಕ್ಕಾಧಿಕಾರಿಗಳು ಕೂಡ ಈ ದೌರ್ಜನ್ಯವನ್ನ ಎಸಗೋದಕ್ಕೆ ಸಾಥ್ ನೀಡಿರುವಂತದ್ದು. ಬೆಳೆ ಹಾಕಿದ್ದಾರೆ, ಆದ್ರೆ ಬೆಳೆ ಹಾಕಿದ್ದನ್ನ ಸಂಪೂರ್ಣವಾಗಿ ಕಿತ್ತ ಹಾಕಿರುವಂತದ್ದು. ಇದು ಫಾರೆಸ್ಟ್ ಏರಿಯಾ, ಇಲ್ಲಿ ಬೆಳೆ ಬೆಳೆಯುವ ಹಾಗಿಲ್ಲ ಎನ್ನುವಂತಹ ಮಾತುಗಳನ್ನ ಕೂಡ ಆಡಿರುವಂತದ್ದು. ಆದ್ರೆ ಇವಾಗ ಬೆಳೆ ಬೆಳೆದಂತಹ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮಳೆಗಾಲ ಒಳ್ಳೆ ಫಸಲಿಗೆ ಬಂದಿತ್ತು, ಇನ್ನೇನು ಇನ್ನು ಸ್ವಲ್ಪ ದಿನ ಇತ್ತು ಅಂತಂದ್ರೆ ಆ ಬೆಳೆ ಕೈಗೆ ಬರ್ತಾ ಇತ್ತು. ಆದ್ರೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ಇದೀಗ ಕೂಗೂರು ಗ್ರಾಮದ ರೈತರಿಗೆ ಸಿಕ್ಕಿರುವಂತಹ ಒಂದು ಫಲ ಅಂತಾನೆ ಹೇಳ್ಬೋದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. 1.5 ಎಕರೆಯಲ್ಲಿ ಶುಂಠಿಯನ್ನ ಬೆಳೆದಿದ್ರು ಈ ರೈತ. ಇನ್ನ ರೈತ ನಾಗರಾಜ್ಗೆ ಸೇರಿದಂತಹ 5 ಕ್ವಿಂಟಲ್ ಬೆಳೆ ಇವಾಗ ನಾಶವಾಗಿದೆ. ಇದು ಅರಣ್ಯ ಭೂಮಿ ಅಂತ ಅಧಿಕಾರಿಗಳು ದರ್ಪವನ್ನ ಮೆರೆದಿದ್ದಾರೆ. ಅರಣ್ಯ ಭೂಮಿಯೇ ಆಗಿದ್ರೆ ನೋಟಿಸ್ ನೀಡಬೇಕಾಗಿತ್ತು, ಆದ್ರೆ ನೋಟಿಸ್ ನೀಡಿಲ್ಲ. ಸರ್ವೆ ನಂಬರ್ 103ರಲ್ಲಿ ಬೆಳೆದಿದ್ದಂತಹ ಬೆಳೆಯನ್ನ ಬೆಳೆದಿದ್ರು ರೈತ ನಾಗರಾಜ್. ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ಬಂದು ಬೆಳೆಯನ್ನ ನಾಶ ಮಾಡಿದ್ದಾರೆ. ರೈತರ ಕುಟುಂಬಕ್ಕೆ ಬೆದರಿಕೆಯನ್ನ ಹಾಕಿರುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ಅಧಿಕಾರಿಗಳ ದರ್ಪಕ್ಕೆ ರೈತ ನಾಗರಾಜ್ ಮನನೊಂದಿದ್ದಾರೆ. ನೋಡಿ, 1.5 ಎಕರೆಯಲ್ಲಿ ಶುಂಠಿಯನ್ನ ಬೆಳೆದಿದ್ರು ರೈತ ನಾಗರಾಜ್. ಇಲ್ಲ 5 ಕ್ವಿಂಟಲ್ ಬೆಳೆ ನಾಶವಾಗಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ ಕೇಸ್ ಆ ಒಂದು ಜಾಗ ಫಾರೆಸ್ಟ್ ಏರಿಯಾಗೆ ಸೇರಿರೋದಾಗಿದ್ರೆ ಒಂದು ನೋಟಿಸ್ ಅನ್ನ ಕೊಡಬಹುದಾಗಿತ್ತು. ಆದ್ರೆ ನೋಟಿಸ್ ಅನ್ನು ಕೂಡ ನೀಡದೆ ಇಲ್ಲಿ 5 ಕ್ವಿಂಟಲ್ ಬೆಳೆಯನ್ನ ನಾಶ ಮಾಡಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನ ಈ ಬಗ್ಗೆ ರೈತ ನಾಗರಾಜ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಕೋಗಾರ ಗ್ರಾಮ ಅಲ್ಲ, ಕೋಗಾರಗೆ ಮತ್ತೆ ಹಳೆ ಕೋಗಾರ ಅಂತ ಇದೆ ಊರ ಹೆಸರು. ಅಲ್ಲಿ ನಮ್ಮದು 1.5 ಎಕರೆ ಜಾಗ ಖಾತೆ ಇದೆ. ಖಾತೆ ಪಕ್ಕಕ್ಕೆ ಮನೆ ಹಿಂದೆ ಭಾಗದಲ್ಲಿ ನಾನು ಒಂದು 6 ಕ್ವಿಂಟಲು ಶುಂಠಿಯೊಂದು ಬೆಳೆದಿದೆ. ಅದರ DC order ಪ್ರಕಾರ DC order ಐತೆ ಅಂತ ಹೇಳಿ ಎಲ್ಲರೂ ಬಂದು ಕಿತ್ತು ಹಾಕ್ಯಾರೆ. ಕಿತ್ತು ಅದನ್ನು ನಾಶ ಮಾಡ್ಯಾರ. ಆವಾಗ ಊರರು ಎಲ್ಲರೂ ಊರು ಮನೆ ಮುಖಂಡರೆಲ್ಲ ಬಂದು ಭಾಳ ತಡೆದ್ರು, ಆದರೂ ಬಿಡಲಿಲ್ಲ, ಒಂದು ಚೂರು ಬಿಡಲಿಲ್ಲ, ಎಲ್ಲ ಕಿತ್ತು ಹಾಕ್ಯಾರ.
ಅಲ್ಲ, ಅಧಿಕಾರಿಗಳು ನಿಮ್ಮನ್ನ ಏನು ಪ್ರಶ್ನೆ ಕೇಳಿಲ್ಲ ಏನು?
ಏನೇನು ಕೇಳಲಿಲ್ಲ, ಹಾಂ, ಒಟ್ಟು ಕಿತ್ತು ಹಾಕ್ಯಾರ.
ಹೊತ್ತು ಕಿತ್ತಾಕ್ಬಿಟ್ಟಿದ್ದಾರೆ.
ಏನೇನು ಕೇಳಲಿಲ್ಲ, ನಮ್ಮ ಮನೆಗೂ ಬರಲಿಲ್ಲ, ಏನೂ ಇಲ್ಲ. ಬಂದು ಇಲ್ಲೇ ಗಾಡಿ ಪಕ್ಕಕ್ಕೆ ಗಾಡಿ ನಿಲ್ಲಿಸಿ ಕಿತ್ತು ಹಾಕ್ಯಾರ.
ನಿಮ್ಗೆ ಏನಾದ್ರು ನೋಟಿಸ್ ಗೀಟಿಸ್ ಕೊಟ್ಟಿರಾ?
ಇಲ್ಲ, ಏನೇನು ಕೊಡಲಿಲ್ಲ, ನೋಟಿಸು ಕೊಡಲಿಲ್ಲ, ಏನೇನು ಕೊಡಲಿಲ್ಲ.
ಹೆದರ್ಸಿ ಬೆದರ್ಸಿ
ಹೆದರಿಸಿ ಬೆದರಿಸಿ ಇದು ಮಾಡಿದ್ವಿ ನಾವು.
ನೀನು ಇದ್ರ ಮನೆಗೆ?
ನಾನು ಇರಲಿಲ್ಲ, ನಾನು ದಿನ ಕೂಲಿಗೆ ಹೋಗುವ. ಬೆಳಗ್ಗೆ ಮುಂಚೆ 8 ಗಂಟೆಗೆ ಹೋದರೆ ಸಂಜೆ 8 ಗಂಟೆಗೆ ಮನೆಗೆ ಬರೋದು ನಾವು. ಈ ಥರ ಖರ್ಚು ಕಮ್ಮಿ ಅಂದ್ರೆ ನಂಗೆ ಒಂದು 3 ಲಕ್ಷ ಮೇಲೆ ಖರ್ಚಾಗಿದೆ.
ಇದು ಖರ್ಚು ಎಷ್ಟಾಗಿದೆ?
ಆಳು, ಗೊಬ್ಬರ
ಆದರೂ ಆ ಮಾನವೀಯತೆ ದೃಷ್ಟಿ ಇಟ್ಟಿಲ್ಲ ಅಧಿಕಾರಿಗಳು.
ಇಟ್ಟಿಲ್ಲ,
ಅವರು ನಿಮಗೆ ಏನು ಹೇಳಿಲ್ಲ ಹೋಗ್ಬೇಕು?
ಏನೇನು ಹೇಳಲಿಲ್ಲ, ನಾವು ಇರಲಿಲ್ಲ.
ನೀವು ಇರಲಿಲ್ಲ ಮನೇಲಿ, ಆ ಮಹಿಳೆ ಹೆಂಗಸು ಒಂದೇ ಇತ್ತು.
ಹಾಂ, ಒಂದೇ ಎತ್ತು ಅವಳು ಭಯಂಕರ ಬಂದು ತಡದಲ್ಲಂತೆ.
ಊರ್ನವ್ರು ಯಾರು ಬಂದಿದ್ರಾ?
ಊರಿನವ್ರು ಅಷ್ಟು ಜನ ಬಂದಿದ್ರು, ಒಂದು 10 ಜನ ಬಂದು ಭಯಂಕರ ತಡೆದ್ರು.
ಆದರೂ ನಿಂತಿಲ್ಲ ಅವರು.
ಯಾರು ನಿಂತಿದ್ರು.
DC order ಇದೆ, ನಾವು ಕೇಳ್ಬೇಕಂತ ಇದೆ.
ಹಾಂ, DC ಆಡಿದ್ರೆ ನೀವು DCಗೆ ಹೋಗಿ ಕೇಳಿ, ಅವ್ರು ಬೇಡ ಅಂದರೆ ಬಿಡ್ತೀವಿ, ಇಲ್ಲಿ ನಾವು ಬಿಡೋದೇ ಇಲ್ಲ. ನಮಗೆ ಫೋನ್ ಮೇಲೆ ಫೋನ್ ಬರ್ತೈತೆ, ಕಿತ್ತು ನಾಶ ಮಾಡಲೇಬೇಕಂತ ಫೋನ್ ಮೇಲೆ ಫೋನ್ ಬರ್ತೈತೆ, ಒತ್ತಡ ಐತೆ, ಒತ್ತಡ ಐತೆ ಅಂತ ಹೇಳಿ ಕಿತ್ತಾಕ.
ಬಂದವರು ಯಾರಂತ ಗೊತ್ತಾ ನಿಮ್ಗೆ?
ಆದ್ರೆ ಶುಂಠಿ ಕೀಳ ತನಕನೂ ಅವಕಾಶ ಇಲ್ಲ ಅಂದಿದ್ದಾರೆ ಅಂತ.
ಹಾಂ, ಅವಕಾಶ ಇಲ್ಲ ನಮಗೆ. ಕಿತ್ತಿಂದ ನಮ್ಮ ನಮ್ಮ ನೌಕರಿ ಹೋಗ್ತತೆ. ನಮಗೆ ನೀವು MLA ಇಂದ ಫೋನ್ ಮಾಡ್ತೀರಿ, ಅವರಿಂದ ಫೋನ್ ಮಾಡ್ತೀರಿ ಅಂತ ನಮಗೆ ಧಮಕಿ ಹಾಕ್ರಂತೆ ಹೆಂಗಸರಿಗೆ.
ನೀವು ಶಾಸಕರಿಗೆ ಏನು ಹೇಳಿಲ್ಲ ನೀವು?
ಶಾಸಕರಿಗೆ ಹೇಳಿದೆ ನಾನು, ಶಾಸಕರು ಹೇಳಿದರು ನಾನು ಬಂದು ಪರಿಶೀಲನೆ ಮಾಡ್ತೀನಿ, ಅಲ್ಲಿ ತನಕ ಶುಂಠಿ ಮುಟ್ಟಬೇಡಿ ಅಂತ ಫೋನ್ ಮಾಡಿ ಹೇಳಿದ್ರು.
ಓಕೆ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಕರೂರು ಹೋಬಳಿ, ಅಲ್ಲಿ ಕೋಗಾರ್ನಲ್ಲಿ, ಕರೂರು ಹೋಬಳಿಯ ಕೋಗಾರ್ನಲ್ಲಿ ಏನು ನಮ್ಮ ರೈತರು ನಾಗರಾಜ್ ಬಿನ್ ಕೊಲ್ಲಾನಾಯ್ಕ್ ಅಂತ ಹೇಳಿ ಕಂದಾಯ ಭೂಮಿಯಲ್ಲಿ ಅವನು ಸಾಗುವಳಿ ಮಾಡ್ತಾ ಬರ್ತಾ ಇದ್ರು. ಈ ಬಾರಿ ಶುಂಠಿ ಬೆಳೆಯನ್ನ ಹಾಕಿದ್ರು. 1 ಎಕರೆಯಲ್ಲಿ ಶುಂಠಿ ಬೆಳೆಯನ್ನ ಬೆಳೆದಿದ್ರು. ಸುಮಾರು 4ರಿಂದ 4.5 ತಿಂಗಳು ಆಗಿತ್ತು ಶುಂಠಿ ಬೆಳೆ ಮಾಡಿ. ಇವತ್ತು ಏಕಾಏಕಿ ಯಾವುದೇ ನೋಟಿಸ್ ಕೊಡದೆ ಕಂದಾಯ ಇಲಾಖೆ ಅಧಿಕಾರಿಗಳು VA ಮತ್ತೆ RI ಇನ್ನೊಂದಿಷ್ಟು ಜನ ಯಾರೋ ಸಿಬ್ಬಂದಿಗಳನ್ನ ಕರೆದುಕೊಂಡು ಹೋಗಿ ಬೆಳೆಯನ್ನ ನಾಶ ಮಾಡಿದ್ದಾರೆ. ಬಹುಶಃ ನನಗೆ ಬಹಳ ನಮ್ಮ ಎಲ್ಲ ರೈತಾಪಿ ವರ್ಗಕ್ಕೆ ಆತಂಕ ಎದುರಾಗಿದೆ. ನಮಗಿನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಅಂತ ಹೇಳಿ ಭಾವಿಸ್ಕೊಳ್ತಾ ಇದ್ದಾರೆ. ನಿಜವಾಗಿ 78 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು ಅಂತೇಳಿ ನಾಳೆ ನಾಡಿದ್ರು ಸಂಭ್ರಮ ಪಡ್ಬೇಕಾಗಿರೋ ನಾವು ಇವತ್ತು ನಿಜವಾಗಿ ನಮಗೆ ಸ್ವಾತಂತ್ರ್ಯ ಬಂದಿದೆಯಾ ಅಂತ ಹೇಳಿ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಸ್ಥಿತಿ ಎದುರಾಗಿದೆ. ನಿಜವಾಗಿಯೂ ಸಾಗರದಲ್ಲಿ ದಿನೇ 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 ಈ ಪ್ರಕರಣಗಳು, ಅಂದ್ರೆ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆಗೆ ಬ್ರಿಟಿಷರಿಗಿಂತ ನಿಕೃಷ್ಟವಾಗಿ ನಮ್ಮನ್ನ ನಡೆಸ್ಕೊಳ್ತಾ ಇದ್ದಾರೆ. ನಿಜವಾಗಿ ಇವ್ರಿಗಿಂತ ಸಾಗರ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಆಡಳಿತಕ್ಕಿಂತ ಬ್ರಿಟಿಷ್ ಆಡಳಿತವೇ ಪರವಾಗಿರ್ಲಿಲ್ವೇನೋ ಅಂತ ಹೇಳಿ ನಾವು ಭಾವಿಸ್ಕೊಳ್ತಾ ಇದೀವಿ. ನಿಜವಾಗಿಯೂ ಇದು ಆಗಬಾರ್ದಾಗಿತ್ತು. ಇನ್ನೊಂದ್ 2-3 ತಿಂಗಳಲ್ಲಿ ಅವರು ಬೆಳೆ ತೆಕ್ಕೊಳ್ತಾ ಇದ್ರು. ಆ ತರದ್ದು ಏನಾದ್ರು ಕಾನೂನು ಕ್ರಮ ಇತ್ತು, ಏನಾದ್ರು ಇದ್ರೆ ಅವರು ಬೆಳೆ ತೆಗೆದ್ಮೇಲೆ ಮಾಡಬಹುದಾಗಿತ್ತು. ಎರಡನೇ ಬಾರಿ ಮೊನ್ನೆ ಅರಣ್ಯ ಇಲಾಖೆಯವರು ಕೂಡ ಇದೇ ರೀತಿ ನಡ್ಕೊಂಡಿದ್ರು.